ಮಾಡಿಕೊಳ್ಳಿಕ್ಕೆ ಮತ್ತಷ್ಟು ಪ್ರಯತ್ನಗಳನ್ನು ಮಾಡಬೇಕಾದಂತ ಅವಶ್ಯಕತೆಗಳು ಇದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ನಿವ್ವಳವಾಗಿರುವಂತ ಆರ್ಥಿಕ ಕೊರತೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ನಷ್ಟ ಎಷ್ಟಾಗುತ್ತೆ ಕೇಳಿದ್ರೆ 48,000 ಕೋಟಿ ರೂಪಾಯಿ ನಷ್ಟ ಆಗುತ್ತೆ, ನಿವ್ವಳ ನಷ್ಟ. ಕೇಂದ್ರ ಸರ್ಕಾರ 4 ಸ್ಲಾಬ್ ಅಂತ ತೆಗೆದು 2 ಸ್ಲಾಬ್ ಮಾಡಿ ಆ GST ಅನ್ನು ಕಡಿಮೆ ಮಾಡಿರುವ ಹಿನ್ನೆಲೆಯಲ್ಲಿ ಈ ಕಾರ್ ಕೊಡೋರು ಮೊನ್ನೆ ಹೇಳ್ತಾ ಇದ್ರು, 2 ಲಕ್ಷ ರೂಪಾಯಿ ನನ್ನ ಕಾರಿಗೆ ಕಡಿಮೆ ಆಯ್ತು ಅಂತೇಳಿ. ಈ GST ಕಡಿಮೆ ಆದ ನಂತರ ನನ್ನ ಕಾರಿಂದ ನಾನು ಕಾರ್ ಖರೀದಿ ಮಾಡಿದೆ, 1.5ರಿಂದ 2 ಲಕ್ಷ ರೂಪಾಯಿ ನನಗೆ ಕಡಿಮೆ ಆಯ್ತು, ನನ್ಗೆ ಉಳಿತಾಯ ಆಯ್ತು ಅಂತ ಹೇಳ್ತಿದ್ರು. ಅದೇ ಮಾದರಿಯಲ್ಲಿ ಪ್ರತಿಯೊಂದು ವಸ್ತುಗಳಿಗೂ ಕೂಡ ಈ 5 ಮತ್ತು 18 2 ಸ್ಲಾಬ್ಗಳಿಂದ ಬಹಳ ಜನರಿಗೆ ಅನುಕೂಲ ಆಗಿದೆ. ಇದರ ಮನವರಿಕೆ ಮಾಡಬೇಕಾದ ಅಗತ್ಯ ಒಂದು ರಾಜಕೀಯ ಪಕ್ಷವಾದ ನಮ್ಮೆಲ್ಲರ ಕಾರ್ಯಕರ್ತರಿಗೆ ಇರುತ್ತೆ. ಈ ನಿವ್ವಳ 48,000 ಕೋಟಿ ರೂಪಾಯಿ ಆರ್ಥಿಕ ನಷ್ಟ ಆದಾಗ 50% ಕೇಂದ್ರ ಸರ್ಕಾರಕ್ಕೆ ಬೀಳುತ್ತೆ, 50% ರಾಜ್ಯ ಸರ್ಕಾರಕ್ಕೆ ಬೀಳುತ್ತೆ. ಭಾರತದಲ್ಲಿರುವಂತಹ ಎಲ್ಲ ರಾಜ್ಯ ಸರ್ಕಾರಗಳು ಒಟ್ಟಾಗಿ 0.5% ಭರಿಸಬೇಕು, ನಷ್ಟ ಆಗುತ್ತೆ ಅವರಿಗೆ ನಷ್ಟ. ಕೇಂದ್ರ ಸರ್ಕಾರಕ್ಕೆ ಒಂದೇ 24, 48 ಅಂದ್ರೆ 24,000 ಕೋಟಿ ರೂಪಾಯಿ ನಷ್ಟ ಆಗುತ್ತೆ. ಇಡೀ ಭಾರತದ ಇದ್ರೆಲ್ಲ ರಾಜ್ಯ ಸರ್ಕಾರ ಒಟ್ಟು ನಷ್ಟ ಆಗುವುದು 24,000 ಕೋಟಿ ರೂಪಾಯಿ. ಕರ್ನಾಟಕದ ಮುಖ್ಯಮಂತ್ರಿಗಳು 15,000 ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿದ್ರೆ ಅದು ನಂಬಲಿಕ್ಕೆ ಸಾಧ್ಯವಾದಂತ ವಿಚಾರ ಅಲ್ಲ. ಇದನ್ನು ನಾವು ಜನರ ಮಧ್ಯೆ ಹೇಳಬೇಕು. ಅನೇಕ ಸಾರಿ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂತಹ ಸಿದ್ದರಾಮಯ್ಯನವರು GST ಇಂದಾಗಿ ನಮಗೆ ನಷ್ಟ ಆಯಿತು, 15,000 ಕೋಟಿ ರೂಪಾಯಿ ನಷ್ಟ ಆಯಿತು ಅಂತಾರೆ. ಒಟ್ಟು ನಷ್ಟ ಆಗಿರೋದು ಇಡೀ ಭಾರತ ದೇಶದ ಒಟ್ಟು ರಾಜ್ಯಗಳಿಗೆ. ಎಷ್ಟು ರಾಜ್ಯ ಒಟ್ಟಿಗೆ?
48,000.
ಅಲ್ಲ, ಅರ್ಧ ಅಂದ್ರೆ 24,000, 48,000 24,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಭರಿಸಬೇಕು, 24,000 ಕೋಟಿ ರೂಪಾಯಿನ ಕೇಂದ್ರ ಸರ್ಕಾರ ಭರಿಸುತ್ತೆ.
ಅದರಲ್ಲಿ ಅರ್ಧ ಕೇಂದ್ರಕ್ಕೆ ಕೇಂದ್ರಕ್ಕೆ ಬಂತು.
ಆದ್ರೆ ಒಬ್ಬರಿಗೆ 15,000 ಕೋಟಿ ರೂಪಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸ್ಥಾನದಲ್ಲಿರುವಂತಹ, ಸ್ಥಾನದ ಜವಾಬ್ದಾರಿಯಲ್ಲಿರುವಂತಹ ಮುಖ್ಯಮಂತ್ರಿಗಳು ಹೇಳಿದಾಗ ತುಂಬಾ ಜನ ಹೌದು ಅಂತ ಹೇಳ್ಕೊಳ್ಳುವಂತ, ಹೌದು ಅಂತ ನಂಬುವಂತ ಅಪಾಯ ಇದೆ. ಮುಖ್ಯಮಂತ್ರಿಗಳು ಹೇಳಿದ್ದು ಸತ್ಯಕ್ಕೆ ದೂರವಾದ ವಿಚಾರ ಅಂತೇಳಿ ಹೇಳಬೇಕಾದಂತ ಜವಾಬ್ದಾರಿ ಇರುವುದು ಈ ದೇಶದಲ್ಲಿರುವಂತಹ ಆರ್ಥಿಕ ತಜ್ಞರಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇದನ್ನು ಮನವರಿಕೆ ಮಾಡಿ ಜನರನ್ನ ಇದು ತಪ್ಪು, ಇದು ಸರಿ ಅಂತ ಹೇಳಬೇಕಾದಂತ ಅವಶ್ಯಕತೆ ಹೇಳಿದ್ರೆ ಇವತ್ತಿನ ವೇದಿಕೆ ಅದಕ್ಕೊಂದು ಬುನಾದಿ ಅಂತ ನಾನು ಅಂದ್ಕೊಳ್ತೇನೆ. ಇದನ್ನು ಜನರಿಗೆ ಮನವರಿಕೆ ಮಾಡಬೇಕಾದ ಹೊಣೆಗಾರಿಕೆ ಇರುತ್ತೆ. ಅದಕ್ಕೋಸ್ಕರವಾಗಿ GST ಅನ್ನುವಂತ ಒಂದು ಅತ್ಯುತ್ತಮವಾದಂತಹ ವ್ಯವಸ್ಥೆಯನ್ನ ತೆಗೊಳ್ಳಿಕ್ಕೆ ಮತ್ತು ಹೊಗಳಿಕ್ಕೆ ಪ್ರಾರಂಭ. ಗೌಡ್ರು, ಯಾವ ಗೌಡ್ರೆ ನಮಗೆ ರೆವಿನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡರು. ಕೃಷ್ಣ ಬೈರೇಗೌಡರು ನಮಗೆಲ್ಲ ಒಂದು ತರಬೇತಿ ಕೊಟ್ಟರು, GST ಹೀಗಿದೆ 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 ಅಂತ ಹೇಳಿ. ಕಡೆಗೆ ಅವ್ರ ಸರ್ಕಾರವಾಗಿ ನಮ್ಮ ಸರ್ಕಾರ ಬಂದ ಮೇಲೆ GST ಅಪಾಯ ಅಂತ ಹೇಳಿ ಶುರು ಮಾಡಿದ್ರು.
ನಾನೇನು ದೂರ ಕೇಳ್ತಲ್ಲ, ಅವರೇ ಹೇಳಿದ್ ನಮ್ಗೆಲ್ಲ GST ಒಳ್ಳೇದಂತ ಹೇಳಿದವರೇ ಅಲ್ವಾ, ರಾಜ್ಯ ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಎಷ್ಟೇ ಏರಿಸಿದ್ರೆ ಯಾರು ಕೇಳೋರಿಲ್ಲ, ಈ ತಗೊಳ್ಳೋರು ಕೇಳೋರಿಲ್ಲ, ಬಿಡೋರು ಕೇಳೋರಿಲ್ಲ ಅನ್ನುವಂಥ ಮಟ್ಟಕ್ಕೆ ಇವತ್ತು ಬಂದಿದೆ. ಹಾಗಾಗಿ ಈ GST ಏರಿಕೆಯಿಂದ, GSTಯ ಆದಾಯದಿಂದಾಗಿ ದೇಶದಲ್ಲಿರುವಂತ GDP ದರ ಏರಿಕೆ ಆಗುತ್ತೆ. ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ GDP ದರ ಅಂತ ನಾವೇನು ಕರಿತೇವೆ, GST ಸಂಗ್ರಹಣೆಯಿಂದ ದೇಶದ ಆರ್ಥಿಕ ವ್ಯವಸ್ಥೆ GDP ದರ ಏರಿಕೆ ಆಗುತ್ತೆ. ವಿದೇಶದಲ್ಲಿರುವಂತಹ ಹೂಡಿಕೆದಾರರು ಏಕರೂಪದ ತೆರಿಗೆಯನ್ನ GST ಇರುವಂತಹ ದೇಶವನ್ನು ಗಮನದಲ್ಲಿಟ್ಟುಕೊಂಡು ಹೂಡಿಕೆಗೆ ಮನಸ್ಸು ಮಾಡುವಂತಹ ಒಂದು ಅವಕಾಶಗಳಿದೆ. ಇದರಿಂದ ಭಾರತದ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಎಲ್ಲ ಹಿನ್ನೆಲೆಯಲ್ಲಿ GSTಯ ಒಟ್ಟು ಸ್ವರೂಪ ಏನು, ಹೇಗೆ, ನಿಮ್ಮ ಮನಸ್ಸಲ್ಲಿರುವಂತಹ ಜಿಜ್ಞಾಸೆ, ಕುತೂಹಲ, ಆಸಕ್ತಿ ಮತ್ತು ಒಟ್ಟು ಭಾವನೆಗಳಿಗೆ, ಪ್ರಶ್ನೆಗಳಿಗೆ ಇವತ್ತು ವಿಶ್ವನಾಥ್ ಭಟ್ರು ಉತ್ತರ ಕೊಡ್ತಾರೆ ಅಂತ ಹೇಳಿದ್ರೆ ನಮಗೊಂದು ಖುಷಿ ಮತ್ತು ಸಮಾಧಾನ. ಸಂಕೋಚವಿಲ್ಲದೆ ನೀವು ಪ್ರಶ್ನೆ ಕೇಳಿ ಉತ್ತರವನ್ನು ಪಡಿಬೇಕು. ಇಲ್ಲಿಂದ ಹೋದವರು GSTಯ ಅಗತ್ಯ ಮತ್ತು ದಿವಾಕರ್ ಶೆಟ್ಟರಿಗೆ, ನಮ್ಮ ಅಧ್ಯಕ್ಷರಾದ ಕೃತ್ಯಾದ ರಮೇಶ್ ಶೆಟ್ಟರಿಗೆ ವಿಶೇಷವಾಗಿ ಬಂದಿರುವಂತಹ.